ಹೋಗ್ ಬರ್ತೀವತ್ತೆ.
ಎರಡು ದಿವಸ ಇದ್ದಿದ್ದಂಗೆ ಆಗ್ಲಿಲ್ಲಪ್ಪ ಸಿದ್ಧಾರ್ಥ, ಇನ್ನೊಂದ್ ಎರಡು ದಿವಸ ಇದ್ದೋಗ್ರಪ್ಪ.
ಹ್ಞೂ, ಇರ್ಬೋದಿತ್ತತ್ತೆ, ಆದ್ರೆ ಏನ್ ಮಾಡೋದು, ಅಲ್ಲಿ ಆ, ಸ್ವಲ್ಪ ಕೆಲಸ ಐತೆ ನನಗೂನು. ಹ್ಮ್ ಬೇಕಾದ್ರೆ ನಿಸರ್ಗನ್ ಬಿಟ್ಟು ಹೋಗ್ತೀನಿ. ಆ, ಬೇಡಪ್ಪ, ಆ ಮದ್ವೆ ಆಗಿರೋ ಹೊಸದಾಗಿ ಮದ್ವೆ ಆಗಿರೋ ಗಂಡು ಹೆಣ್ಣು ಆ, ಜೊ- ಜೊತೆಯಲ್ಲೇ ಇರ್ಬೇಕು. ಆ, ಇನ್ನೊಂದ್ಸಲ ಬರೀರು ಅಂತ ಹೇಳಿ, ನಿಮ್ಗೆ ಆ ಥರ ಏನಾನ ಕೆಲಸ ಇದ್ರೆ.
ಅಮ್ಮ, ನಾನು ಹೋಗಿ ಬರ್ತೀನಿ. ಸರಿ ಮಗಳೇ, ಹ್ಮ್ ಹುಷಾರು ಆಯ್ತಾ? ಹ್ಮ್ ಹೇಳಿದ್ದೆಲ್ಲ ನೆನ್ಪಿಟ್ಕೋ, ಹ್ಮ್ ಒಳ್ಳೆಯವಳು ಅನ್ನಿಸ್ಕೋಬೇಕಮ್ಮ. ಆಯ್ತಮ್ಮ. ಹ್ಮ್ ಇನ್ನೊಂದ್ ಎರಡು ದಿವಸ ಇದ್ದಿದ್ರೆ ಚೆನ್ನಾಗಿತ್ತು, ಆದ್ರೆ ಏನ್ ಮಾಡೋದು, ಮತ್ತೆ ಹೋಗ್ಲೇಬೇಕು. ಹುಷಾರಮ್ಮ. ಹ್ಮ್ ಆಯ್ತಾ, ಅಳ್ಬೇಡ. ಹ್ಮ್, ಇನ್ನೊಂದ್ಸಲ ಬರೆಯುವಂತೆ, ಅಳ್ಬೇಡ. ಹ್ಞೂನಮ್ಮ, ಆಯ್ತು, ಹೋಗ್ ಬರ್ಲಾ ರೀ? ತಗೋ ಮಗಳೇ, ಏನಕ್ಕಾದ್ರೂ ಆಗುತ್ತೆ ಇಟ್ಕೋ. ಬೇಡಮ್ಮ, ನನಗೇನಕ್ಕಿದೆಲ್ಲ, ನನ್ಗೆ ಈ ತರ ಖರ್ಚೇನ್ ಬರೋದಿಲ್ಲ ಅಲ್ಲಿ, ನನ್ಗೇನ್ ಬೇಡ, ನೀನೇ ಇಟ್ಕೋ. ಏನಕ್ಕಾದ್ರೂ ಎಮರ್ಜೆನ್ಸಿ ಅಂದಾಗ ಬೇಕು ಇಟ್ಕೊಮ್ಮ, ದುಡ್ಡು ಇಲ್ದಂಗ ಆಗೋದಿಲ್ಲ.
ಪರವಾಗಿಲ್ಲ ಅತ್ತೆ, ಹ್ಮ್ ದುಡ್ಡಿನ ಅವಶ್ಯಕತೆ ಏನ್ ಬರೋದಿಲ್ಲ ನಿಸರ್ಗಂಗೆ. ಯಾಕೆ ದುಡ್ಡು ಕೊಡ್ತೀರಾ? ನೀವೇ ತಗೊಳ್ಳಿ, ನೀವೇ ಇಟ್ಕೊಂಡಿರಿ, ನಿಮ್ಗೆ ಏನಕ್ಕಾದ್ರೂ ಉಪಯೋಗಕ್ಕೆ ಬರುತ್ತದು. ಅವಶ್ಯಕತೆ ಪ್ರಶ್ನೆ ಅಲ್ಲಪ್ಪ ಸಿದ್ಧಾರ್ಥು, ಹ್ಮ್ ಇದು ನಮ್ ಪ್ರೀತಿ ಅಷ್ಟೇ. ಆ, ತಗೊಮ್ಮ, ತಗೋ ನಿಸರ್ಗ.
ಸರಿಯಪ್ಪ, ಆಯ್ತು.
ಮುಂದಿನ ತಿಂಗಳು ಜಾತ್ರೆ ಆಯ್ತಮ್ಮ ನಿಸರ್ಗ. ಹ್ಮ್ ಬೀಗರು ಎಲ್ಲಾರು ಬರ್ಬೇಕು, ಎಲ್ಲಾರ್ಗು ಹೇಳ್ತೀನಿ ಫೋನ್ ಮಾಡಿ. ಹ್ಮ್ ಇಲ್ಲಾಂದ್ರೆ ನಾನೇ ಬಂದು ಅಲ್ಲಿ ಕರೀತೀನಿ, ಸರಿನಾ? ಹಾ, ಹುಷಾರು, ಹೋಗ್ಬಿಟ್ ಬರ್ರಿ, ಒಳ್ಳೇದಾಗ್ಲಿ.
ಸರಿಯಪ್ಪ, ಆಯ್ತು, ಹೋಗ್ ಬರ್ತೀನಿ.
ಬೇಜಾರಾಗ್ತೈತಾ ನಿಸರ್ಗ? ಏನ್ ಮಾಡಕ್ಕಾಗೋದಿಲ್ಲ, ಇವೆಲ್ಲ ಸಹಿಸ್ಕೊಂಡ್ಲೇಬೇಕು. ಹ್ಮ್ ಸಮಾಧಾನ ಮಾಡ್ಕೊ.
ಎರಡು ದಿವಸ ಇದ್ದಿದ್ದೆ ಒಂಥರ ಖುಷಿಯಾಗಿತ್ತು, ಇವಾಗ ಮತ್ತೆ ಅವ್ರನ್ನ ಬಿಟ್ಟೋಗ್ಬೇಕಾಯ್ತು.
ನಾನು ಹೇಳಿದ್ನಲ್ಲ, ಇನ್ನೊಂದ್ ಎರಡು ದಿವಸ ಇರು ನೀನು ಅಲ್ಲೇ ಅಂತ. ಹ್ಮ್, ನೀನು ಒಪ್ಕೊಂಡಿಲ್ಲ, ಮತ್ತೆ ಮಾವನ ಒಪ್ಕೊಂಡಿಲ್ಲ. ಇನ್ನ ಒಂದ್ ಎರಡು ದಿವಸ ನೀನು ಅಲ್ಲೇ ಇದ್ದಿದ್ರೆ ನಾನೇನೋ ಕೆಲಸ ಮುಗಿಸ್ಕೊಂಡ್ ಬಂದು ಕರ್ಕೊಂಡು ಹೋಗ್ತಿದ್ನಪ್ಪ.
ಅಪ್ಪನೇ ಹೇಳಿದ್ರಲ್ಲ, ಇನ್ ಯಾಕೆ ಸುಮ್ನೆ ಅಂತ ನಾನು ಸುಮ್ನಾದೆ. ಇಬ್ರು ಜೊತೆಗೆ ಹೋಗ್ರಿ ಜೊತೆಗೆ ಬರ್ರಿ ಅಂದ್ರಲ್ಲ, ಅದಕ್ಕೆ ಸುಮ್ನಾದೆ.
ಆಯ್ತು, ಅಳ್ಬೇಡ. ಹ್ಮ್ ಏನಕ್ಕೆ ಅಳ್ತೀಯ? ನಾನಿಲ್ವಾ ನಿನ್ ಜೊತೆ? ಮುಂದಿನ ತಿಂಗಳು ಜಾತ್ರೆ ಅಂತ ಇದ್ರಲ್ಲ, ಮತ್ತೆ ಬರ್ತೀವಿ. ಹ್ಮ್ ಏನ್ ದಿನಗಳು ಹೋಗೋದು ಗೊತ್ತೇ ಆಗೋದಿಲ್ಲ ನಿಸರ್ಗ. ಹ್ಮ್ ಇವಾಗ ನಾವು ನಾನು ಬೇರೆ ಇನ್ನೊಂದು ಹೇಳ್ಬೇಕು ನಿನ್ಗೆ.
ಏನ್ರಿ ಅದು?
ಅದೇ ನಿಂದು ಸ್ಟಡೀಸ್ ಮುಂದುವರ್ಸೋಣ ಅಂತ ಹೇಳಿದ್ನಲ್ಲ. ಹ್ಮ್ ಹಂಗಾಗಿ ಆ, ಅದೇ ಕೆಲ್ಸದ ಮೇಲೆ ಹೋಗ್ಬೇಕಾಗಿತ್ತು. ಎರಡು ದಿವಸ ಕೆಲಸ ಐತೆ ಅಂತ ಹೇಳಿದ್ನಲ್ಲ ಮಾವನ ಹತ್ರ. ಕಾಲೇಜ್ ಹತ್ರ ಹೋಗಿ ಎಲ್ಲಾ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಮತ್ತೆ ನಿಂದು ಅಡ್ಮಿಷನ್ ಕ್ಲಿಯರ್ ಮಾಡ್ಕೊಂಡು ಬರೋಣ, ಆಯ್ತಾ?
ಸರಿ ರೀ, ಆಯ್ತು.
ಮತ್ತೆ ಅಡ್ಮಿಷನ್ ಮಾಡ್ಸೋದೊಂದೇ ಅಲ್ಲ, ಚೆನ್ನಾಗಿ ಓದ್ಕೋಬೇಕು. ಹ್ಮ್ ನೀಟಾಗಿ ಕಷ್ಟಪಟ್ಟು ಓದ್ಕೊಂಡ್ರೆ ಒಂದೇ ಅಟೆಂಪ್ಟ್ ಅಲ್ಲಿ ಎಲ್ಲ ಪಾಸ್ ಮಾಡ್ಬೋದು. ನಾನು ಹೆಲ್ಪ್ ಮಾಡ್ತೀನಿ ನಿನ್ಗೆ, ಓಕೆ?
ಸರಿ ಆಯ್ತು ರೀ.
ಏನಿಲ್ಲ, ಜಸ್ಟ್ ಎರಡು ವರ್ಷ ಕಷ್ಟಪಡು ಸಾಕು, ನಿನ್ನ ಕನ್ಸು ನೆರವೇರೋದಂತೂ ಗ್ಯಾರಂಟಿ. ಎರಡು ವರ್ಷ ಕಷ್ಟಪಟ್ಟು ಪಾಸ್ ಆಗ್ಬಿಟ್ಟೆ ಅನ್ಕೋ, ಕಂಪಲ್ಸರಿ ನಿನ್ಗೆ ಲೆಕ್ಚರರ್ ಪೋಸ್ಟ್ ಸಿಕ್ಕೇ ಸಿಗುತ್ತೆ, ಓಕೆ?
ಅಲ್ಲ, ನಾನು ಓದ್ಕೊಳೋದೇನೋ ಸರಿ, ಮತ್ತೆ ನಿಜವಾಗ್ಲೂ ನನ್ನ ಜಾಬ್ಗೂ ಕಳಿಸ್ತೀರಾ?
ಮತ್ತೆ ನೀನ್ ಇಷ್ಟಪಟ್ಟಿದ್ಯಾ ಅಂದ್ಮೇಲೆ ಯಾಕೆ ಕಳಿಸ್ಬಾರ್ದು? ಅದು ನಿನ್ನ ಇಷ್ಟ, ನಿನ್ನ ಸ್ವತಂತ್ರ, ನಿನ್ಗೂ ಎಲ್ಲ ರೈಟ್ಸ್ ಇರುತ್ತಲ್ವಾ?
ಹೌದಾ? ನಿಜವಾಗ್ಲೂ ನಾನು ಎರಡು ವರ್ಷ ಆದ್ಮೇಲೆ ಕಂಪಲ್ಸರಿ ಲೆಕ್ಚರರ್ ಆಗೋದಂತೂ ಗ್ಯಾರಂಟಿ ಅಲ್ವಾ?
ಹೌದು ನಿಸರ್ಗ, ನೀನ್ ಇದನ್ನ ಫಿಕ್ಸ್ ಮಾಡ್ಕೋ. ನಾನು ಇರೋವರೆಗೂ ನಿನ್ಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ.
ನೀವ್ ಹೇಳ್ದಂಗೆ ನಾನು ಈ ಎರಡು ವರ್ಷ ಕಷ್ಟಪಟ್ಟು ಓದ್ತೀನಿ, ಕಷ್ಟಪಟ್ಟು ಓದ್ತೀನಿ, ಇಷ್ಟಪಟ್ಟು ಓದ್ತೀನಿ. ಕಂಪಲ್ಸರಿ ಒಂದೇ ಅಟೆಂಪ್ಟ್ ಅಲ್ಲೇ ಪಾಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ರೀ. ಹಿಂಗೂ ನಿಮ್ ಸಪೋರ್ಟ್ ಇದೆಯಲ್ಲ, ಅಷ್ಟೇ ಸಾಕು. ಇನ್ನ ಅತ್ತೆ ಅಂತೂ ಅಷ್ಟ್ ಚೆನ್ನಾಗಿ ನೋಡ್ಕೋತಾರೆ, ಮತ್ತೆ ಅತ್ತೆ ಅತ್ತೆ ಸಪೋರ್ಟು ಇರುತ್ತೆ ನನ್ಗೆ. ಹ್ಮ್, ನಾನಂತೂ ತುಂಬಾ ಖುಷಿ ಪಡ್ತಾ ಇದ್ದೀನಿ.
ಖುಷಿ ಪಡ್ತಾ ಇದೀಯಾ? ಯಾರೋ ಇಷ್ಟೊತ್ತು ಅಳ್ತಾ ಇದ್ರಪ್ಪ.
ಖುಷಿ ವಿಚಾರಕ್ಕೆ ಖುಷಿ ಪಡ್ತಾರೆ, ಆ, ದುಃಖದ ವಿಚಾರಕ್ಕೆ ಅಳ್ತಾರೆ. ಆ, ಇದು ಮನುಷ್ಯನ ಸಹಜ ಗುಣ ಅಲ್ವಾ? ಮತ್ತೆ ಅದ್ರಲ್ಲಿ ನೀವೇನು ಹ್ಮ್ ಈ ತರ ರೇಗಿಸ್ತೀರಾ?
ರೇಗ್ಸೋದು ಅಂತಲ್ಲ, ಅದೇ ಹೇಳೋದು ಮತ್ತೆ. ಹ್ಮ್ ಎಲ್ಲಾನು ಅಕ್ಸೆಪ್ಟ್ ಮಾಡ್ಬೇಕು ನಿಸರ್ಗ. ಆ, ಕಷ್ಟ ಬಂದಾಗ ಕಷ್ಟಗಳನ್ನ, ಸುಖ ಬಂದಾಗ ಸುಖನ, ಆ ಪ್ರತಿಯೊಂದು ಅಕ್ಸೆಪ್ಟ್ ಮಾಡ್ಬೇಕು.
ಅಕ್ಸೆಪ್ಟ್ ಮಾಡ್ಬೇಕು ನಿಜ, ಆದ್ರೆ ಅದನ್ನ ತಡ್ಕೊಳೋ ಶಕ್ತಿ ನನಗಾದ್ರೆ ಇಲ್ವಲ್ಲ, ಹಂಗಾಗಿ ಅಳು ಬರುತ್ತಷ್ಟೇ.
ಪ್ರತಿ ಹೆಣ್ಮಕ್ಳು ಈ ಒಂದು ಜರ್ನಿನ ಫೇಸ್ ಮಾಡ್ಲೇಬೇಕು ನಿಸರ್ಗ. ಏನ್ ಮಾಡಕ್ಕಾಗುತ್ತೆ ಹೇಳು? ತಂದೆ ತಾಯಿನ ಬಿಟ್ಟು ಬರೋ ಪರಿಸ್ಥಿತಿ ಎಲ್ಲ ಹೆಣ್ಮಕ್ಳಿಗೂ ಬಂದೇ ಬರುತ್ತೆ. ಹಂಗಾಗಿ ಆ, ನಾವು ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ಬೇಕಷ್ಟೇ.
ಅಲ್ಲ, ಇದು ಯಾವ ಧರ್ಮ ರೀ, ತಂದೆ ತಾಯಿನ ಬಿಟ್ಟು ಮಕ್ಕಳು ದೂರ ಇರೋದು? ಹ್ಮ್ ಅಲ್ಲ, ಇದು ಯಾಕೆ ಈ ತರ ಅಂತ ನನಗೂನು ಅರ್ಥ ಆಗ್ತಾ ಇಲ್ಲ. ಆದ್ರೆ ಇನ್ನೇನ್ ಮಾಡೋದು, ಆ, ನೀವೆಲ್ಲ ಇದೀರಲ್ಲ ಜೊತೆಗೆ, ಹಂಗಾಗಿ ನನಗೇನಂತ ದುಃಖ ಆಗ್ತಾ ಇಲ್ಲ ಬಿಡಿ.
ಅಲ್ಲ, ನೀನ್ ಒಬ್ಳೇನಾ ತಂದೆ ತಾಯಿನ ಬಿಟ್ಟು ದೂರ ಇರೋದು? ಎಷ್ಟು ಜನ ಇದ್ದಾರೆ ಅಲ್ಲ, ನ್ಯಾಚುರಲ್ ಆಗಿ ತಂದೆ ತಾಯಿ ಇಲ್ದೇ ಇರೋರು ಇದ್ದಾರೆ. ಅಂದ್ರೆ ತಂದೆ ತಾಯಿ ತೀರ್ಕೊಂಡಿರೋರಾಗಿರ್ಬೋದು, ಆ, ಇಲ್ಲ ಏನೋ ಸಮಥಿಂಗ್ ಅನಾಥ ಮಕ್ಕಳು ಎಷ್ಟು ಇರ್ತಾರೆ. ಅವ್ರನ್ನೆಲ್ಲ ನೋಡಿ ಸಮಾಧಾನ ಮಾಡ್ಕೊಬೇಕಷ್ಟೇ ನಾವು. ಅಮ್ಮ, ಅಮ್ಮ,
ಇದೇನಿದು, ಮನೇಲಿ ಯಾರು ಇಲ್ಲ ರೀ? ಎಲ್ಲೋದ್ರು ಅತ್ತೆ? ತಾತ ತಾತನೂ ಕಾಣಿಸ್ತಾ ಇಲ್ಲ.
ಅಮ್ಮ,
ನಾನು ಹೋಗಿ ಈ ರೂಮಲ್ಲಿ ನೋಡ್ಕೊ ಬರ್ತೀನಿ.
ತಾತ,
ಅತ್ತೆ, ಓ ಮಲಗಿದಾರಾ? ಹ್ಮ್, ನಿದ್ದೆ ಮಾಡ್ತಾ ಇದಾರೆ, ಎಬ್ಬಿಸೋದೇನ್ ಬೇಡ.
ಹ್ಮ್, ಅಮ್ಮ ಎಲ್ಲಿದ್ದಾರಾ? ನನ್ ಮನೇಲಿ ನೋಡುತ್ತೆ. ಇದೇನಿದು ಇಷ್ಟೊತ್ತಿಗೆ ಮಲಗಿದ್ದಾರೆ?
ಹಾ ಬಂದ್ರೇನಪ್ಪ? ಹಾ ಬನ್ನಿ ಬನ್ನಿ. ನೋಡಿ ನಿಮ್ಮಮ್ಮ ಪಾಪ ಹುಷಾರಿಲ್ದೆ ಮಲಗಿದ್ದಾರೆ.
ಏನು ಹುಷಾರಿಲ್ವಾ? ಏನಾಯ್ತು ಅಮ್ಮನ್ಗೆ?
ಅಲ್ಲ, ಆ, ಮೊನ್ನೆನೆ ಫೋನ್ ಮಾಡಿ ಮಾತಾಡ್ಸಿದ್ರಲ್ಲ, ಚೆನ್ನಾಗೇ ಇದ್ರು. ಏನಾಯ್ತು, ಜ್ವರ ಬಂದಿದ್ಯಾ? ಅಲ್ಲಪ್ಪ, ಏನು ಒಂದ್ ದಿವ್ಸದ ಮುಂಚೆ ಫೋನ್ ಮಾಡಿ ಮಾತಾಡ್ಸ್ಬಿಟ್ರೆ ಆಗೋಯ್ತಾ? ಅಮ್ಮಂಗೆ ಏನಾಗೈತೆ, ಹೆಂಗಿದ್ದಾಳೆ ಅಂತ ವಿಚಾರಿಸ್ಕೊಳೋದ್ ಬೇಡವಾ? ನೋಡಿ ಹೆಂಡತಿ ಬಂದ್ಮೇಲೆ ಎಷ್ಟು ಬದಲಾಗಿದ್ಯಾ ನೀನು ಅಂತ.
ಇದೇನತ್ತೆ ಈ ತರ ಹೇಳ್ತಿದ್ದೀರಾ ನೀವು? ಹೆಂಡತಿ ಬಂದ್ಮೇಲೆ ಬದಲಾಗಿರೋದಾ? ಅಲ್ಲ, ನಾವು ಅವ್ರ ಮನೆಗೆ ಹೋಗ್ತೀವಿ, ಆ ಮಾವನ್ ಮನೆಗೆ ಹೋಗಿ ಬರ್ತೀವಿ ಅಂತ ಮೊದ್ಲೇ ಹೇಳಿದ್ವಲ್ಲ. ಹ್ಮ್, ಇದೆಲ್ಲ ಮೊದ್ಲೇ ಫಿಕ್ಸ್ ಆಗಿದ್ದಿದ್ದು ತಾನೆ? ಏನಾದ್ರೂ ಸಡನ್ ಆಗಿ ಹೋಗಿ ಅಲ್ಲೇ ಇದ್ದು ಏನು ಬಂದಿಲ್ವಲ್ಲ ಎರಡೇ ದಿವಸ. ಅಲ್ಲ, ನೀವ್ ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದೀರಾ ಅಂತ?
ನೋಡಪ್ಪ, ನಾನೇನ ಮಾತಾಡಿದ್ರೆ ನಿಂಗೆ ಹಂಗ ಅನ್ನಿಸುತ್ತೇನೋ ಗೊತ್ತಿಲ್ಲ, ಆದ್ರೆ ಪಾಪ ನಿಮ್ಮಮ್ಮ ಅಂತೂ ನಿನ್ ಬಗ್ಗೆ ಯೋಚನೆ ಮಾಡಿ ಮಾಡಿ ಅವ್ರು ಹುಷಾರಿಲ್ದಂಗ್ ಮಲಗಿದ್ದಾರೆ, ಇದಂತೂ ಸತ್ಯ. ನೋಡಿ ಯಾವ ತರ ಆಗಿದ್ದಾರೆ ಅವರು ಅಂತ.
ಅಮ್ಮ, ಅಮ್ಮ ಎದ್ದೇಳಮ್ಮ. ಅಮ್ಮ ಏನಾಯ್ತಮ್ಮ ನಿನ್ಗೆ?
ಹಾ ಬಂದೇನಪ್ಪ. ಆ, ಸಿದ್ಧಾರ್ಥು, ಆ, ಬರ್ರಿ.
ಅಲ್ಲಮ್ಮ, ಈ ಅತ್ತೆ ಹೇಳ್ತಾ ಇರೋದು ನಿಜನಾ?
ನಿನ್ಗೆ ಹುಷಾರಿಲ್ವಾ? ಏನಾಯ್ತಮ್ಮ? ಅಲ್ಲ, ನೀನು ಆ ಥರ ಇರ್ಬೇಕಾದ್ರೆ ಒಂದು ಫೋನ್ ಮಾಡ್ಬೋದಲ್ಲಮ್ಮ. ನಾನು ಎರಡು ದಿವಸ ಅಂತ ಹೋಗಿದ್ದಷ್ಟೇ, ಎರಡು ದಿವಸದಲ್ಲಿ ವಾಪಸ್ ಬಂದಿದ್ದೀನಿ. ನನಗೂ ನಿನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ಲ ಅಮ್ಮ. ಆದ್ರೆ ಏನ್ ಮಾಡೋದು, ನಿನ್ ಥರನೇ ಅಲ್ವಾ ನಿಸರ್ಗನು. ಪಾಪ ಅವಳಿಗೂ ಅವ್ರ ಅಪ್ಪ ಅಮ್ಮ ನೋಡ್ಬೇಕು ಅನ್ನಿಸ್ತು, ಹಂಗಾಗಿ ಕರ್ಕೊಂಡು ಹೋಗಿದ್ದೀನಿ. ನನ್- ನಂದೇನಾದ್ರೂ ತಪ್ಪಾಯ್ತೇನಮ್ಮ?
ಯಾಕೋ ಒಂಥರ ಹುಷಾರಿದ್ದಂಗ ಆಗ್ಬಿಡ್ತಪ್ಪ. ಆ, ನನ್ಗೆ ನನ್ಗೆ ಗೊತ್ತಾಗ್ಲಿಲ್ಲ. ಹ್ಮ್ ಎಷ್ಟೊತ್ತಾಯ್ತು ನೀವು ಬಂದು?
ನಿಸರ್ಗ, ಹೋಗು, ಒಂದ್ ಸ್ವಲ್ಪ ಕಾಫಿ ಮಾಡ್ಕೊಂಡ್ ಬರೋಗು. ಆ ಅಮ್ಮನ್ ಜೊತೆ ಒಂದ್ ಐದ್ ನಿಮಿಷ ಕುತ್ಕೊಂಡು ಮಾತಾಡ್ತೀನಿ ನಾನು.
ಸರಿ ರೀ, ಆಯ್ತು. ಏ ಬೇಡ ಬೇಡ, ಹ್ಮ್ ಆ, ನನ್ಗೇನ್ ಕಾಫಿ ಮಾಡ್ಕೊಡೋದೇನ್ ಬೇಡ. ಅದ್ಗೆ ಒಂದ್ ಕಪ್ ಕಾಫಿ ಮಾಡ್ಕೊಂಡ್ ಬಂದ್ ಕೊಡಿ. ಹಾ ಆಯ್ತು ವಿಮಲಾ, ನೀನ್ ಆರಾಮಾಗಿ ಕುತ್ಕೋ. ನಾನು ಇರೋವರೆಗೂ ಯಾಕೆ ಯೋಚನೆ ಮಾಡ್ತೀಯ ನೀನು? ನಾನು ಇದೀನಲ್ಲ, ನಾನು ಮಾಡ್ಕೊಂಡ್ ಬರ್ತೀನಿ. ಅತ್ತೆ, ಆ, ಹುಷಾರಾಗಿದ್ದೀರಾ ತಾನೇ ನೀವು? ನಾನು ಹುಷಾರಾಗಿದ್ರು ಬಿಟ್ರು ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಏನ್ ಅನ್ಸಲ್ಲ ಬಿಡಮ್ಮ. ಹ್ಮ್
ಯಾಕಮ್ಮ ಈ ತರ ಮಾತಾಡ್ತಾ ಇದೀಯಾ? ಅಲ್ಲ, ನಿಸರ್ಗ ಕೇಳಿದ್ರಲ್ಲಿ ತಪ್ಪೇನಿದೆ? ಆ, ಹುಷಾರಾಗಿದ್ದೀರಾ ನೀವು ಅಂದ್ರೆ ನೀನ್ ಯಾಕೆ ಈ ತರ ಆನ್ಸರ್ ಮಾಡ್ತಾ ಇದೀಯಾ?
ನೋಡಪ್ಪ ಸಿದ್ಧಾರ್ಥ, ಎಲ್ಲಾರ್ಗು ಎಲ್ಲಾ ತರ ಆನ್ಸರ್ ಮಾಡ್ಬೇಕು ಅಂತೇನಿಲ್ಲ ನನ್ಗೆ. ಹ್ಮ್ ಸರಿನಾ? ಯಾರ್ಯಾರ ಕೆಲ್ಸ ಎಷ್ಟೆಷ್ಟೈತೋ ಅಷ್ಟೆಷ್ಟು ನೋಡ್ಕೊಳೋದು ಒಳ್ಳೇದು ಅಂತ ನನ್ನ ಅನಿಸಿಕೆ.
ನಿಸರ್ಗ, ಆ, ನೀನು ಅದೇನೋ ಡಾಕ್ಯುಮೆಂಟ್ಸ್ ಎಲ್ಲ ತೆಗ್ದಿಡೋಗು, ಆ, ಬರ್ತೀನಿ ಒಂದ್ ಐದ್ ನಿಮಿಷ.
ಅಲ್ಲ ರೀ, ಅತ್ತೆ ಯಾಕೆ ಈ ತರ ಮಾತಾಡ್ತಾ ಇದಾರೆ ನನ್ ಜೊತೆ?
ನೀನ್ ಹೋಗು, ಡಾಕ್ಯುಮೆಂಟ್ಸ್ ಎಲ್ಲ ತೆಗ್ದಿಡು, ಬರ್ತೀನಿ ನಾನು ಮಾತಾಡ್ತೀನಿ ನಿನ್ ಜೊತೆ. ಓಕೆ, ಹೋಗು, ಓಡು ಬೇಗ.
ಸರಿ ರೀ, ಆಯ್ತು.
ಅಮ್ಮ, ಏನಾಯ್ತಮ್ಮ? ಯಾಕೆ ಈ ತರ? ಅಲ್ಲ ಪಾಪ ನಿಸರ್ಗನ ಮೇಲೆ ಯಾಕೆ ಆ ತರ ಇದ್ ಮಾಡ್ದೆ ನೀನು?
ನೋಡಪ್ಪ ಸಿದ್ಧಾರ್ಥ, ಹ್ಮ್ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ನಿನ್ಗೆ. ಆ, ನಿಸರ್ಗ ನಮ್ಮನೆ ಸೊಸೆಯಾಗಿ ಬಂದಿರೋದು ಅಷ್ಟು ಒಳ್ಳೇದೇನಲ್ಲ ಅಂತ ನನ್ಗೆ ಅನಿಸ್ತೈತೆ.
ಅಮ್ಮ, ಏನಾಗಿದ್ಯಮ್ಮ ನಿನ್ಗೆ? ಅಲ್ಲ, ಹುಷಾರಾಗಿದ್ಯಾ ತಾನೇ ನೀನು?
ನಾನು ಹುಷಾರಾಗಿ ಇದ್ದೀನಿ ಕಣೋ, ನನ್ಗೇನು ಆಗಿಲ್ಲ. ಹೇಳಿದ್ ಕೇಳಷ್ಟೇ ನೀನು.
ಅಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೆ ನಿಸರ್ಗನ, ಇವಾಗ ಏನಾಯ್ತು ನಿನ್ಗೆ? ಎರಡು ದಿವಸದಲ್ಲಿ ಇಷ್ಟೆಲ್ಲ ಬದಲಾವಣೆನಾ?
ಬದಲಾವಣೆ ಯಾರು ಆಗಿಲ್ಲಪ್ಪ ಸಿದ್ಧಾರ್ಥ. ಮನೆಯಲ್ಲಿ ಆಗ್ತಾ ಇರೋ ಕೆಲವೊಂದು ಆಗು ಹೋಗುಗಳನ್ನ ನೋಡಿ ನಿಮ್ಮ ಅಮ್ಮನಿಗೆ ಅನ್ಸಿದೆ ಅಷ್ಟೇ.
ಏನು, ಮನೆಯಲ್ಲಿ ಆಗು ಹೋಗುಗಳ? ಏನಾಯ್ತು? ನನ್ಗೇನು ಅರ್ಥ ಆಗ್ತಲ್ಲ.
ಮೊದ್ಲು ಕಾಫಿ ಕುಡಿ ವಿಮಲಾ, ಆಮೇಲೆ ಮಾತಾಡಿದ್ರೆ ಆಯ್ತು.
ಅತ್ತೆ, ಆ, ನೀವಿನ್ನ ಊರ್ಗ್ ಹೋಗಿಲ್ವಾ?
ಆ ಏನು, ಆ, ನನ್ನ ಊರ್ಗ್ ಹೋಗಿಲ್ವಾ ಅಂತ ಕೇಳ್ತಿದ್ಯಾ? ಅಯ್ಯೋ ದೇವ್ರಿ, ಯಾರಾದ್ರೂ ನೆಂಟ್ರ ಮನೆಗ್ ಬಂದ್ರೆ ಊರ್ಗ್ ಹೋಗ್ತೀರಾ, ಯಾವಾಗ ಹೋಗ್ತೀರಾ ಅಂತ ಕೇಳ್ತಾರ? ಏನ್ ಸಂಸ್ಕಾರ ಕಲ್ತಿದ್ಯಪ್ಪ ಸಿದ್ಧಾರ್ಥ? ಸಿದ್ದು, ಏನ್ ಹೇಳ್ತಾ ಇರೋದ್ ನೀನು? ಆ ಇದೇನ ಕಲ್ತಿರೋದ್ ನೀನು? ಅಲ್ಲ, ಮನೆಗ್ ಬಂದಿರೋರ್ನ ಊರ್ಗ್ ಹೋಗ್ತೀಯಾ ಅಂತ ಕೇಳ್ತೀಯಾ?
ಹಂಗಲ್ಲಮ್ಮ, ಆ, ಅತ್ತೆ ಬಂದಾಗ್ಲೇ ಮೂರ್ನಾಲ್ಕು ದಿವಸ ಆಗೋಯ್ತಲ್ವಾ, ಅದಕ್ಕೆ ಕೇಳ್ದೆ. ಆ, ಅಲ್ಲಿ ಮಾವನ್ಗೆ ಯಾರ್ ನೋಡ್ಕೋತಾರೆ?
ನೋಡು, ನಾನ್ ಹೇಳ್ತಾ ಇದೀನಿ, ಎಲ್ಲೂ ಹೋಗಲ್ಲ ಅದ್ಗೆ, ಇಲ್ಲೇ ಇರ್ತಾರೆ, ನಮ್ಮ ಮನೇಲೇ ಇರ್ತಾರೆ. ಅದ್ಗೇನು ಇಲ್ಲೇ ಇರ್ತಾರೆ, ಮತ್ತೆ ನಮ್ಮ ಅಣ್ಣನೂ ಕರ್ಸ್ಕೊಂತೀನಿ, ನಮ್ಮ ಅಣ್ಣನೂ ಇಲ್ಲೇ ಇರ್ತಾರೆ. ಅಲ್ಲ, ನಿನ್ಗೇನಾದ್ರೂ ಪ್ರಾಬ್ಲಮ್ ಹೇಳು.
ಅಲ್ಲಮ್ಮ, ಅವ್ರಿಗೂ ಮನೆ ಮಠ ಎಲ್ಲ ಇದೆಯಲ್ಲ, ನೀನ್ ಯಾಕೆ ಅವ್ರನ್ನ ನಮ್ಮನೇಲೇ ಇರ್ಸ್ಕೋಬೇಕು ಅಂತ ಅನ್ಕೋತಾ ಇದೀಯಾ?
ಆಯ್ತು ಬಿಡಪ್ಪ, ಹೋಗ್ತೀನಿ. ಹ್ಮ್ ಆ, ನೀನು ನೇರವಾಗಿ ಹೇಳ್ತಾ ಇಲ್ಲ ಅಷ್ಟೇ. ಆ ನೀವ್ಯಾಕ್ ನಮ್ಮ ಮನೇಲಿ ಇದ್ದೀರಾ ಹೋಗ್ರಿ ಅಂತ. ಆದ್ರೆ ನಿನ್ ಮಾತುಗಳಲ್ಲಿ ಅರ್ಥ ಆಗುತ್ತೆ. ಹೋಗ್ತೀನಿ ಬಿಡು ವಿಮಲಾ, ನಾನು ಇವತ್ತೇ ಹೊರಡ್ತಾ ಇದ್ದೀನಿ. ಅತ್ಗೆ ನೀವೆಲ್ಲೂ ಹೋಗಂಗಿಲ್ಲ, ಇಲ್ಲೇ ಇರ್ತೀರಾ ಅಷ್ಟೇ. ಹ್ಮ್ ಎಲ್ಲೂ ಹೋಗ್ಬಿಡಿ ನೀವು, ನಮ್ಮ ಮನೇಲೇ ಇರ್ತೀರಾ. ಅಣ್ಣಂಗೂ ಫೋನ್ ಮಾಡ್ತೀನಿ, ಹೇಳ್ತೀನಿ ಅದ್ಕೆ ಇವಾಗ ಸದ್ಯಕ್ಕೆ ಬರೋದಿಲ್ಲ ಅಂತ. ಓ ಮಾವ, ಯಾವಾಗ ಬಂದ್ರಿ?
ಓ ಶಿಲ್ಪ, ಈಗ ಸ್ವಲ್ಪ ಹೊತ್ತಾಯ್ತಮ್ಮ ಬಂದು. ಆ, ಎಲ್ಲ ಕಾಲೇಜ್ಗೆ ಹೋಗಿಲ್ವಾ ನೀನು?
ಹೋಗ್ಬೇಕು ಮಾವ, ಪ್ರಾಕ್ಟಿಕಲ್ಸ್ ಇತ್ತಲ್ವಾ, ಹಂಗಾಗಿ ಹತ್ತು ಗಂಟೆ ಮೇಲೆ ಅಂತ ಹೇಳಿದ್ರು. ಹ್ಮ್, ಸರಿ ಬಿಡು, ಸ್ವಲ್ಪ ಟೈಮ್ ಸಿಗುತ್ತೆ ರಿವೈಸ್ ಮಾಡೋಣ ಅಂತ ರಿವಿಷನ್ ಮಾಡ್ಕೊತಾ ಇದ್ದೆ. ಯಾರು ಕೂಗಾಡ್ದಂಗಾಯ್ತು, ಅದಕ್ಕೆ ಬಂದ್ ನೋಡಿದ್ರೆ ನೀವು ಬಂದಿದ್ರಿ. ಆ, ಚೆನ್ನಾಗಿದ್ದೀರಾ ಮಾವ?
ಹಾ ಶಿಲ್ಪ, ಸ್ಟಡೀಸ್ ಎಲ್ಲ ಹೆಂಗ್ ನಡೀತಾ ಇದೆ ನಿಂದು?
ಹಾ ಮಾವ, ಎಲ್ಲ ಚೆನ್ನಾಗಿ ನಡೀತಾ ಇದೆ. ಇನ್ನೇನ್ ಎಕ್ಸಾಮ್ಸ್ ಹತ್ರ ಬಂತಲ್ವಾ, ಆ, ಎಲ್ಲ ಪ್ರಿಪೇರ್ ಆಗ್ತಾ ಇದ್ದೀನಿ. ಆ, ಪರವಾಗಿಲ್ಲ, ಹ್ಮ್, ಒಳ್ಳೆ ಚೆನ್ನಾಗೇ ನಡೀತಾ ಇದೆ ಸ್ಟಡೀಸ್. ಎಲ್ಲಿ ನಿಸರ್ಗ ಕಾಣಿಸ್ತಾ ಇಲ್ಲ? ಅ- ಅತ್ತೆ ಆರಾಮಾದ್ರ ನೀವು?
ನಿಸರ್ಗ ಒಳಗಡೆ ಇದ್ದಾಳೆ ರೂಮಲ್ಲಿ. ಅಲ್ಲ, ಅಮ್ಮನ್ಗೆ ಏನಾಯ್ತು, ಯಾಕೆ ಜ್ವ- ಅಮ್ಮನು ಏನು ಸರಿಯಾಗಿ ಹೇಳ್ತಾ ಇಲ್ಲ ಶಿಲ್ಪ.
ಹೌದಾ ಅತ್ತೆ, ನೆನೆ ನೆನ್ನೆ ಅಲ್ಲ ಮೊನ್ನೆ ಆ, ಬಿದ್ದೋಗ್ಬಿಟ್ಟಿದ್ರು.
ಏನು ಬಿದ್ದೋಗಿದ್ರಾ? ಅಮ್ಮ, ಯಾಕೆ ನನಗೆ ವಿಚಾರ ತಿಳಿಸಿಲ್ಲ ನೀವು? ಅಲ್ಲ, ಯಾಕೆ ಬಿದ್ದೋದ್ರಿ, ಹೆಂಗ್ ಬಿದ್ದೋದ್ರಿ, ಏನಾಯ್ತು?
ಅಮ್ಮ ಬಿದ್ರು ಎದ್ರು ನಿನ್ಗೇನೋ ಅನ್ಸಲ್ಲಪ್ಪ, ಯಾಕಂದ್ರೆ ಎರಡು ಮೂರ್ ದಿವಸದಿಂದ ಫೋನ್ ಮಾಡ್ದವ್ ನೀನು, ಆಮೇಲೆ ಫೋನ್ ಮಾಡ್ದ ನೀನು, ಆ ಫೋನ್ ಮಾಡಿ ವಿಚಾರಿಸ್ದ ನೀನು. ಎಷ್ಟಾದ್ರೂ ಹೆಂಡತಿ ಬಂದಲ್ಲ ವಿಮ್ಲಾ, ಹ್ಮ್ ಪಕ್ಕಕ್ಕೆ ಹೆಂಡತಿ ಬಂದ್ಮೇಲೆ ಎಲ್ಲ ಮರ್ತೋಗ್ತಾರೆ ಅಷ್ಟೇ, ಅಮ್ಮನ್ನು ಮರ್ತೋಗ್ತಾರೆ, ಎಲ್ಲಾರ್ನು ಮರ್ತೋಗ್ತಾರೆ.
ಅತ್ತೆ, ನಾನೇನ್ ಮಾತಾಡ್ತಾ ಇದೀನಿ, ನೀವೇನ್ ಮಾತಾಡ್ತಾ ಇದೀರಾ? ನೀವ್ಯಾಕೆ ಮಧ್ಯದಲ್ಲಿ ಮಾತಾಡ್ತಾ ಇದೀರಾ? ನಾನ್ ನಮ್ಮ ಅಮ್ಮ ಹತ್ರ ಮಾತಾಡ್ತಾ ಇದೀನಿ, ನೀವೇನು ಮಾತಾಡ್ಬೇಡಿ.
ಸಿದ್ಧಾರ್ಥ್ ಮುಚ್ಚ ಬಾಯಿ, ಎಷ್ಟು ಮಾತಾಡ್ತೀಯ? ದೊಡ್ಡವರು ಚಿಕ್ಕವರು ಅನ್ನೋದೇನಾದ್ರು ಆಯ್ತಾ ನಿನ್ಗೆ? ಆ ಅಲ್ಲ, ಅತ್ತೆ ಅನ್ನೋ ಒಂಚೂರಾದ್ರೂ ನಿನ್ಗೆ ಮರ್ಯಾದೆ ಆಯ್ತಾ ಇಲ್ವಾ? ಅಯ್ಯೋ, ಯಾಕೆ ನೀವೆಲ್ಲ ಹಿಂಗ್ ಕೂಗಾಡ್ತಾ ಇದ್ದೀರಾ ಮಾವ? ಏನಾಗಿಲ್ಲ ಅತ್ತೆಗೆ. ಹ್ಮ್ ಏನೋ ಸಮಥಿಂಗ್ ಏನೋ ನೆನೆಸ್ಕೊಂಡು ಏನೋ ಆಗಿ ತಲೆ ತಿರುಗಿ ಬಿದ್ದಿದ್ದಾರೆ ಅಷ್ಟೇ. May be sometimes B P ಏರುಪೇರು ಆದಾಗೂ ಹಂಗೆ ಆಗುತ್ತೆ, ಮತ್ತೆ ಊಟ ಹೆಚ್ಚು ಕಡಿಮೆ ಆದಾಗೂ ಹಂಗೆ ಆಗುತ್ತೆ. ಆ, ನೀವ್ ಯಾಕೆ ಅದ್ರ ಬಗ್ಗೆ ಟೆನ್ಷನ್ ತಗೊಂತೀರಾ? ಇವಾಗ ಆರಾಮಿದ್ದಾರೆ ಅತ್ತೆ.
ಹಂಗಲ್ಲ ಶಿಲ್ಪ, ಯಾಕೋ ಅಮ್ಮ ತುಂಬಾನೇ ಬದಲಾಗಿ ಕಾಣಿಸ್ತಾ ಇದಾರೆ ನನ್ಗೆ.
ಹೌದಪ್ಪ ಹೌದು, ಬದ್ಲಾಗ್ ಹೋಗಿದ್ದೀನಿ. ಯಾಕಂದ್ರೆ ನಿನ್ಗೆ ಆ, ನಿನ್ ಜೊತೆಗೆ ಹೆಂಡತಿ ಬಂದಲ್ವಾ, ಹಂಗಾಗಿ ನಾನು ಬೇರೆಯವ್ರ ತರ ಕಾಣಿಸ್ತಾ ಇದೀನಲ್ವಾ?
ಅಮ್ಮ, ಅಮ್, ನೀನ್ ರೆಸ್ಟ್ ಮಾಡು, ನಾನ್ ಬರ್ತೀನಿ ಸ್ವಲ್ಪ ಹೊತ್ತಾದ್ಮೇಲೆ.
ನೋಡ್ದ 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 ವಿಮ್ಲಾ, ಹಾ ಹೆಂಡ್ತಿನ ಎಷ್ಟು ಹಚ್ಕೊಂಡ್ಬಿಟ್ಟಿದ್ದಾನೆ ಅಂತ. ಅಲ್ಲ, ನಿನ್ನೂ ಕೂಡ ಕೇರ್ ಮಾಡ್ದಂಗ್ ಹೋಗ್ತಾ ಇದ್ದಾನೆ ನೋಡವನು. ಹೋಗ್ಲಿ ಹೋಗ್ಲಿ, ಎಲ್ಲ ಗೊತ್ತಾಗ್ತಾ ಇದೆ ನನ್ಗೆ. ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು, ಮಾಡ್ತೀನಿ.
ಶಿಲ್ಪ, ಏನಾಯ್ತು ಕ್ಲಿಯರ್ ಆಗಿ ಹೇಳು ನನ್ಗೆ, ಒಂದು ಅರ್ಥ ಆಗ್ತಾ ಇಲ್ಲ. ಅಮ್ಮ ಯಾಕೆ ಆತರ, ಮತ್ತೆ ನಿಮ್ಮಮ್ಮ ಯಾಕೆ ಈ ತರ ಇಂಟರ್ಫಿಯರ್ ಆಗ್ತಾ ಇದಾರೆ ಎಲ್ಲದ್ರಲ್ಲೂ?
ಅಯ್ಯೋ ಮಾವ, ಅದು
ನೀನ್ ನಡೆದಿದ್ದೆಲ್ಲ ನಿಜ ಹೇಳ್ತೀಯಾ ಇಲ್ವಾ ಅಷ್ಟ್ ಹೇಳು.
ಹಾ ಮಾವ, ಈ- ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಏನಾಯ್ತಂದ್ರೆ ಆ ಮೊನ್ನೆ ಅಮ್ಮನು ಅತ್ತೆ ಇಷ್ಟೆಲ್ಲ ಆಯ್ತು ಮಾವ. ಹ್ಮ್ ಅದಕ್ಕೆ ಅತ್ತೆ ಈ ತರ ಆಡ್ತಾ ಇರೋದು.
ಏನು, ಇಷ್ಟಕ್ಕೆ ಅಮ್ಮ ಇಷ್ಟೆಲ್ಲ ಬದಲಾಗ್ತಾರಾ? ಛೇ, ಅಮ್ಮ ಯಾಕೆ ಈ ತರ? ಸರಿ ಆಯ್ತು, ಹ್ಮ್, ನಿನ್ ಕಾಲೇಜಿಗೆ ಟೈಮ್ ಆಯ್ತು ಅಂದ್ರೆ ನೀನು ಹೋಗು. ಆ, ನಾನು ನಂಗೆ ಸ್ವಲ್ಪ ಕೆಲಸ ಇದೆ.
ಹ್ಮ್, ಸರಿ ಮಾವ, ಆಯ್ತು. ಆದ್ರೆ ಹುಷಾರು, ಹ್ಮ್, ಅತ್ತೆನ ಜಾಸ್ತಿ ಎದುರಾಕೊಳಕ್ ಹೋಗ್ಬೇಡಿ. ಆ, ಸ್ವಲ್ಪ ನಿಧಾನವಾಗಿ ಕನ್ವಿನ್ಸ್ ಮಾಡಿದ್ರೆ ಆಯ್ತು. ಅತ್ತೆ ಬೇಗನೆ ಕನ್ವಿನ್ಸ್ ಆಗ್ತಾರೆ, ಹಂಗೇನಿಲ್ಲ. ಫಸ್ಟ್ ನಮ್ಮಮ್ಮನ್ನ ನಮ್ಮನೆ ಕಳಿಸ್ಬೇಕು, ಅವಾಗ ಎಲ್ಲ ಸರಿ ಹೋಗುತ್ತೆ.
ಹ್ಮ್ ಅದೆಲ್ಲ ನಾವ್ ಹೇಳೋದಕ್ಕಾಗಲ್ಲ. ಹ್ಮ್ ಆಯ್ತು ಬಿಡು, ನೋಡೋಣ. ಹ್ಮ್, ಸರಿ ಆಯ್ತು, ಹೊರಡು ನಿನ್ ಕಾಲೇಜ್ಗೆ.
ಸಿದ್ಧಾರ್ಥ್, ಏನಾಯ್ತು ಸಿದ್ಧಾರ್ಥ್? ಯಾಕೆ ಅತ್ತೆ ಆ ತರ ಎಲ್ಲ ಮಾತಾಡ್ತಾ ಇದಾರೆ?
ಟೆನ್ಷನ್ ಏನ್ ಮಾಡ್ಕೋಬೇಡ ನಿಸರ್ಗ. ಎರಡು ದಿವಸ ಅಮ್ಮ ಮನೇಲಿ ಇರ್ಲಿಲ್ವಲ್ಲ, ಅದಕ್ಕೆ ಅಮ್ಮನಿಗೆ ಬೇಜಾರಾಗಿರುತ್ತೆ. ಹ್ಮ್ ಇನ್ನ ಒಂದೇನಂದ್ರೆ ನಾನು ಆಕ್ಚುಲಿ ಫೋನ್ ಮಾಡ್ಬೇಕಾಗಿತ್ತು ಬೆಳಿಗ್ಗೆ ಸಾಯಂಕಾಲ, ಅದು ನಂದು ಫಾಲ್ಟ್ ಇದೆ ಬಿಡು ಇದ್ರಲ್ಲಿ. ಮತ್ತೆ ಸಮಥಿಂಗ್ is wrong ನಂಗೆ. ಹ್ಮ್, ಏನಿಲ್ಲ ಬಿಡು. ಆ, ನೀನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ? ಆ, ಹೊರಡೋಣವಾ ನಾವು?
ಅಲ್ಲ, ಇವತ್ತೇ ಹೋಗ್ಬೇಕಾ? ಅಲ್ಲ, ಅತ್ತೆ ಈ ತರ ಇದಾರೆ, ಮತ್ತೆ ಅವರು ಅವ್ರ ಮನಸ್ಥಿತಿ ಬೇರೆ ಸರಿ ಇಲ್ಲ. ಆ, ಮತ್ತೆ ಇದಕ್ಕೇನ ಮಾತಾಡ್ತಾರೇನೋ. ಫಸ್ಟ್ ಅತ್ತೆ ಹತ್ರ ಪರ್ಮಿಷನ್ ಕೇಳ್ಬಿಡೋಣ.
ಇದಕ್ಕೆಲ್ಲ ಅವ್ರೇನು ಅನ್ನೋದಿಲ್ಲ, ಪರ್ಮಿಷನ್ ಕೊಟ್ಟೆ ಕೊಡ ಕೊಡ್ತಾರೆ. ಅದ್ರಲ್ಲಿ ಏನು ನೀನೇನು ತೊಂದರೆ ಇಟ್ಕೋಬೇಡ, ಮನ್ಸಲ್ಲಿ ಇಟ್ಕೋಬೇಡ. ಆ, ನಡಿ, ನೀನ್ ಹೇಳ್ತೀನಿ ಫಸ್ಟ್.
ಅಲ್ಲ ರೀ, ಅಡ್ಮಿಷನ್ ಮಾಡ್ಸೋಕ್ಕೂ ಮುಂಚೆ ಫಸ್ಟ್ ಅತ್ತೆ ನನ್ನ ಮಾತು ಕೇಳೋಣ.
ಫಸ್ಟ್ ಅಡ್ಮಿಷನ್ ಮಾಡಿಸಿ ಬಂದ್ಬಿಡ್ತೀನಿ, ಆಮೇಲೆ ಅಮ್ಮನ ಹತ್ರ ಮಾತಾಡೋಣ, ಓಕೆ?
ಅದು ತಪ್ಪಾಗುತ್ತಲ್ವಾ? ಹ್ಮ್ ಫಸ್ಟ್ ಅವ್ರ ಪರ್ಮಿಷನ್ ತಗೊಂಡ್ತಾನೆ ನಾವು ಹೋಗ್ಬೇಕಾಗಿರೋದು.
ಅಮ್ಮ ಆ ಥರ ಅಲ್ಲ ಕಣೆ, ಏನೋ ಇವತ್ತು ಮಾತಾಡ್ತಾ ಇದಾರೆ ಅಷ್ಟೇ. ನಿಜವಾಗ್ಲೂ ನಿನ್ನನ್ನು ಓದಿಸ್ತಾ ಇದೀನಿ ಅಂದ್ರೆ ಫಸ್ಟ್ ಖುಷಿ ಪಡೋದೇ ಅವರು. ನಾನು ನೀನ್ ಯಾಕೆ ಟೆನ್ಷನ್ ಮಾಡ್ಕೋತೀಯಾ?
ಹೌದಾ? ಯಾಕೋ ಮನ್ಸು ಸಮಾಧಾನ ಆಗ್ತಾ ಇಲ್ಲ ನನ್ಗೆ. ಹ್ಮ್, ಹೆಂಗನಾಗ್ಲಿ ಇಬ್ರು ಒಂದ್ಸಲ ಹೋಗಿ ಅವ್ರ ಹತ್ರ ಹೇಳ್ಬಿಟ್ಟು ಹೋಗೋಣ.
ಹ್ಞೂ ಸರಿ ಆಯ್ತು, ನಿನ್ನಿಷ್ಟ, ಯಾಕೆ ಬೇಡ ಅನ್ಲಿ. ಹ್ಮ್ ಆಯ್ತು, ನೀನೆಲ್ಲ ರೆಡಿ ಮಾಡ್ಕೋ ತಗೋ, ಆ, ಹೋಗಿ ಹೇಳ್ಬಿಟ್ಟು ಹಂಗೆ ಹೋಗೋಣ, ಓಕೆ?
ಓಹೋ ಹೋ, ಇದು ಬೇರೆ ನಡೀತಾ ಇದೆಯಾ? ಏನು, ಇವಳು ಓದ್ಬೇಕಾ ಇವಾಗ? ಮದ್ವೆ ಆಗಿರೋ ಹುಡುಗಿ. ಹ್ಮ್ ಹ್ಮ್ ಓದೋದಕ್ಕೆ ಗಂಡನ್ ಸಪೋರ್ಟ್ ಬೇರೆ. ಆಗ್ಲಿ ಆಗ್ಲಿ, ಫಸ್ಟ್ ಇದನ್ನ ಹೋಗಿ ವಿಮಲನ್ಗೆ ಹೇಳ್ಬೇಕು. ಇದನ್ನ ಹಿಂಗಾದ್ರೂ ಮಾಡಿ ತಡಿಬೇಕು. ನಮಸ್ತೆ ಗೆಳೆಯರೆ, ವಿಡಿಯೋಸ್ ನೋಡ್ತಾ ಇದೀರಲ್ಲ, ನಿಮ್ಗೆ ಏನಾದ್ರೂ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಪ್ರತಿ ಸಲ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ ನಾನು, ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆಗಳು ಅಂತ. ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಲೈಕ್ ಕೊಡಿ, ನಮ್ಮ ವಿಡಿಯೋಸ್ ಯಾರಿಗಾದ್ರೂ ನೀವು ಶೇರ್ ಮಾಡ್ಬೋದು. ಧನ್ಯವಾದಗಳು.